ಲೇ ಲಕ್ಷ್ಮಿ, ಲಕ್ಷ್ಮಿ, ಇದೇನು ಕೋಳ್ ಕೂಗಿ ಎಷ್ಟೊತ್ತಾದ್ರೂ ಎದ್ದೇ ಇಲ್ಲ ಮ್ಯಾಕೆ ಇವತ್ತ? ನಿನ್ಗೇನಾಗಿ ಮಲ್ಲಾದ್ರು ಇನ್ನು ಕಾಲ್ ಚಾಚ್ಕೊಂಡ್ ಮಲಗಿದ್ಯಲ್ಲ? ಇವತ್ತು ಬೇರೆ ಸಂಕ್ರಾಂತಿ ಹಬ್ಬ, ದನ ಮೈ ತೊಳಿಬೇಕು, ಎಮ್ಮೆ ಮೈ ತೊಳಿಬೇಕು, ಕುರಿ ಮೈ ತೊಳಿಬೇಕು, ಎಲ್ಲಾನು ತೊಳೆದು ಮಾಡಿ ಮಟನ್ ಅನ್ನೋದಕ್ಕೆ ಎಷ್ಟೊತ್ತಾಯ್ತದೆ. ಇನ್ನು ಗೊತ್ತು ಕಂಟಕೋಬೇಕು, ಕಂಡಲೆಲ್ಲ ಮಾವಿನ ಸೊಪ್ಪು ಅದು ಇದು ಮುಟ್ಸುಟ್ ಬರ್ಬೇಕು. ಇವನು ಇನ್ನು ಮನ್ಗವನಲ್ಲ. ಹಾ, ಏನಾರು ಜ್ಞಾನಮಾನ ಇದ್ದದ್ ನೋಡಿ ಇಬ್ರಿಗೂ ಗಂಡ ಹೆಂಡ್ರಿಗೆ. ಆಗ್ಲೇ ಎದ್ದಿನ ಕಾಣತ್ತೆ, ಕಾಣ್ಮನೆ ಅಚ್ಕಟ್ ಮಾಡ್ಕೊತಾ ಇದೀನಿ ತಡಿ. ಕಾಣ್ಮನೆ ಅಚ್ಕಟ್ ಮಾಡ್ಬಿಟ್ಟು ಮನೆಯೆಲ್ಲ ಒರ್ಸ್ಬಿಟ್ಟು ದನ ಬರಕ್ ಹೋಯ್ತಿ ಕಣ ನಾನು ನಿಮ್ಮ ಮಗನೂ. ರಾಗಿ ಬಿಸ್ಕಣ್ಣೆ ಮುದ್ದೆ ಮುದ್ದೆ ಮಾಡಕ್ಕೆ ಒಂದಿಷ್ಟು ಅಕ್ಕಿನೂ ಬಿಸ್ಕೋಬೇಕಿತ್ತು, ಒಂದು ಸಾವ್ಗೆನೂ ರಾಗಿ ಸಾವ್ಗೆನೋ ಅಕ್ಕಿ ಸಾವ್ಗೆನೋ ಮಾಡ್ಕೊಂಡಿರ್ತಿರ್ಲಿ ಇವತ್ತಾ. ಆರೆಕಾಳು ಕೊಟ್ಟಿದ್ನಲ್ಲ, 2 ದಿನ ಉಣಿ ಹಾಕಿದೇನೆ ತದ ಇಲ್ಲಿ ಇಸ್ಕನ, ಇಕ್ಕಿದ್ ಬೆಳೆ ಸಾರು ಮಾಡ್ಕೊಳ್ಳೋಣ. ಅಯ್ಯೋ ಅತ್ತೆ, ಉಣಿ ಹಾಕಿನಿ ಕಂಟ್ರಿ, ತಂದ್ಕೊಡ್ತೀನಿ ಇಸ್ಕಿವಂತೆ. ರಾಗಿನೂ ಅಕ್ಕಿನೂ ಬೀಸ್ಕೊಂಡಿದ್ದೀನಿ, ಒಂದ್ ಆಡ್ಕೊಂಡು ತೌಟ್ಕೊಂಡಿದ್ದೀನಿ. ಆಮೇಲಿಂದ ಹೋಗಿ ಇದು ಮಾಡ್ಕೊ ಬಂದ್ಬಿಟ್ಟು ಮುದ್ದೆ ಮಾಡ್ಕೊಂಡ್ರಾಯ್ತು. ಮುದ್ದೆ ಮಾಡ್ಕೊಂಡು ಆಮೇಲೆ ಒತ್ಕೊಂಡ್ರೆ ಸಾವ್ಗೆನ. ಊರಲ್ಲೆಲ್ಲ ಬಂದು ಕೇಳ್ತಾರೆ ಅಂತ ಸಾವ್ಗೆ ಕೊಡ್ಬೇಡ ನಮ್ದ, ಕೇಳಿದ್ರೆ ಇಲ್ಲ ಅಂತಾನು ನಮ್ಮ ಅತ್ತೆ ಕೈ ಬಿಟ್ಟಿಸ್ಕೊಂಡೋಗಿ ಅಂತ ಹೇಳು. ಆಯ್ತು ಕಣ್ ತಗೊಳತ್ತೆ, ನಾನು ಯಾರು ಕೊಡಕ್ ಹೋದನು. ಇದೇನಲ್ಲ ಮೈ ಮೂಳೆನ ಮುರ್ಕೊಂಡು ಈಗ ಬರ್ತಾ ಇದೆಯಲ್ಲ ನೀನು, ಇದೇನಲ್ಲ ಹಬ್ಬ ಮಾಡ್ಬಿಟ್ಟು? ಹಾ, ವರ್ಷಕ್ಕೊಂದು ಹಬ್ಬ ಸಂಕ್ರಾಂತಿ ಹಬ್ಬ, ದನ ಮೈ ತೊಳ್ದಿ ಅವಕ್ಕೊಂದಿಷ್ಟು ಅವರೆ ಸೊಗಡು ಕುಯ್ಕೊಂಡ್ ಬಂದು ಹಾಕಿ ಇದ್ ಮಾಡೋಣ, ಕೆಲಸ ಮಾಡೋಣ ಮನೇಲಿ ಅಂದೆ ಮನ್ಗ ನಿನ್ನ ಕಾಲ್ ಚಾತ್ರುವೆ. ಹಾ, ಕೋಳ್ಕು ಎಷ್ಟೊತ್ತೈತ್ಲಾ?
ಓ ಚಳಿ ಕಣವ, ಚಳಿ ಎದ್ರು ಏನು ಮಾಡೋಣ, ಅದಕ್ಕೆ ಮನಿಕೊಂಡೆ. ನೀವು ಐತಿ ಕಣ್ ತಗೋ, ಈಗ ಹೋಗ್ಬಿಟ್ಟು ದನನೆಲ್ಲ ಆಚೆ ಕಟ್ಟಾಕ್ಬಿಟ್ಟು ತೆಪ್ಪೆಗೊರ ಹಾಕ್ಬಿಟ್ಟು ಆಮೇಲೆ ಹೋಗಿ ದನ ಮೈ ಕೊಟ್ಟು ಕೊಟ್ಟು ತೊಳೆದ್ಬಿಟ್ಟು ಆಮೇಲೆ ಹೋಗಿ ಒಂದಿಷ್ಟು ಅವರೇ ಸೊಗಡು ಕುಯ್ಕೊಬತ್ತೀನಿ ಕಣ, ತಿನ್ನಕ್ಕಾಕ್ತೀನಿ.
ನಿನ್ನೆಡಲು ಅಂತೆ ಗುಡ್ಸಟಿ ತಪ್ಪೆ ಬರತ್ತೆ, ನೀನ್ ತಪ್ಪೆ ಬರಕ್ ಹೋಗ್ತೀನಿ ಅಂತಿಲ್ಲ. ನನ್ಗೇನೋ ಕೆಲಸ ಇರ್ತದೆ, ನನ್ಗೇನು ಕೆಲಸ ಇಲ್ಲ. ಪುಂಡ್ರು ಓಡಾಡ್ತಾವೆ, ನಂಗೇನು ಕೆಲಸ ಇರ್ತದೆ ನಿನ್ನಂಗೆ ಕೆಲಸ ಏನಿಲ್ಲ ಕಂಟವ ನನ್ಗೆ. ಏನಾಗಿ ಅಂಕ್ಲು ಮಾತಾಡ್ತಿಯಲ್ಲ, ಯಾಕಾಗಿ ಒತ್ತಲ್ಲ ಗಾಜರ ಗಮನಿಸ್ಬೇಕಲ್ಲ ನಿನ್ಗೆ? ಏನು ಗಾಚಾರನ ಗಮನಿಸ್ಬೇಡ, ಏನೊಂದ್ ಬೇಡ. ವರ್ಷಕ್ಕೊಂದ್ ಹಬ್ಬ ಮಾನವ ಮಾತಾಡೋದ್ ಕಲ್ತ್ಕೊ. ಅಲ್ಲ ತಡಿ, ನಾನು ಒಳಗಿಂದ ಕ್ವಾಣ್ ಮನೆ ಅಚ್ಕಟ್ ಮಾಡ್ಕೊ ಬರ್ತಾನಿ, ಅದಕ್ಕೆ ಅಪ್ಪಂಗ್ ತಪ್ಪೆ ಹಾಕ್ಬಿಟ್ಟು ಇವಾಗ ದನ ಆಚೆ ಕಟ್ಟಾಕೊಂತಾರ, ಏನ್ ಹಿಂಗ್ ಮಾತಾಡ್ತಾ ಇದ್ಯಾ ನೀನು?
ನೀನ್ ಯಾಕೆ ಬೇವತ್ತರ್ಲೆ ಹಬ್ಬದ ದಿನ ಕಾಲ್ ಕರ್ಕೊಂಡು ಜಗ್ಳ್ಕೊತಿದ್ದಿಲ್ಲ ಏಕೆ?
ಹ್ಞೂ ಮಾತಾಡ ಸರಿನೇ, ನಾನು ಮನಗಿದ್ದಾನೆ.
ಯಾರು ಮನಗಿಲ್ಲ, ಯಾರು ಕೆಲಸ ಮಾಡ್ತಾರ ಕಣ, ಸುಮ್ಮನೆ ನಡಿ ಒಳಿಕೆ. ನೋಡ್ತಲ್ಲ ಅವಳು ಕೆಲಸ ಮಾಡ್ದ, ನೀನ್ ಬರೀ ಹೇಳ್ತಿಲ್ಲವ, ಗೋರಾಕ್ತೀನಿ ಬಿಡು, ನಾನು ಏನದವ.
ಅಯ್ಯೋ ನನ್ನ ಹಾಟ್ಯಾ, ಅಲ್ಲಿ ಎಂಟ್ರಲಾಲಿಯಾ, ಅಲ್ಲಿ ಎಂಟ್ರ ಸರ್ಗಿಟ್ಕೊ ಓಡಾಡ್ತಾನೆ. ಹಾ, ಗೊತ್ತು ಗಮ ಒಂದು ಏನಿದೆ ನಿನಗೆ? ಎಂಡ್ರಾಟಿಯ ಎಂಡ್ರಾಟಿಯ ಎಂಟ್ರ ಸರ್ಗಿಟ್ಕೊ ಓಡಾಡ್ತಾನೆ, ಏನು ಇದಿಲ್ಲ, ನನ್ನ ಮಾತು ಒಂಚೂರು ಕೇಳಲ್ಲ.
ಓ ಯಾರ ಮತ್ತೆ ಕೇಳೋದ್ ಬೇಡ, ಅದೇನು ಮಾಡ್ಕೊಟ್ಟಂತ ತಪ್ಪೆ ಗೋರಾಕೊಂಡು ಅದೇನು ಮಾಡ್ಕೋತೀನಿ ಆಚೆ ಕೆಲಸವ. ಐ ಬಿಬಿನೇ ಕೆಲಸ ಅಡುಗೆ ಮಾಡ್ಕೊಳೆ, ಕುರಿ ಮೇಜೊಳಗೆ ಹೋಗ್ಬೇಕಣ.
ಅದೇನ್ ಚಿತ್ರಂಗಿ ನೀನು ಕಾಣೆ, ನನ್ನ ಮಗು ನನ್ನಿಂದ ದೂರನೇ ಮಾಡ್ಬಿಟ್ಟವಳೆ, ಹೋಗು. ಅಯ್ಯೋ ವರ್ಷಕ್ಕೊಂದು ಹಬ್ಬದ ದಿವಸ ರಾಗ ಆಡ್ಬೇಡ, ತಗೋ ಇವ ಕಾಳ ಇಟ್ಕಸ್ಕು. ಇದೇನಾಗಿ ಎಲೆ ಏನೇನೋ ಬಿದ್ದಿಲ್ಲ ಅದ್ರೊಳಗೆ? ಏ ಮ್ಯಾಲ್ ನೀರ್ ತೇಲ್ತಾರ ಅವಕಂಡ್ ತಗೋ ಸಿಪ್ಪೆ, ಇದ್ರ ಸಿಪ್ಪೆ ಅವರ ಸಿಪ್ಪೆ ಕಣ, ಅಂಡಿಲ್ಲ ಕಣ, ಕಾಳು ಇಸ್ಕು. ತದ ಇಲ್ಲಿ ಇಸ್ಕನ ಆಚೆ ಕಡೆ ಕುತ್ಕೊಂಡು. ಅಲ್ಲ ಮರ ತಗೋ ಬಾ, ಗೆಣಸು ಅವರೆಕಾಳಿ ಆಮೇಲೆ ಒಂದಿಷ್ಟು ಇದು ಎಲ್ಲಾನು ಕೊಡ್ತೀನಿ ಹಬ್ಬಕ್ಕೆ. ಏನ್ ಮಾಡೋಣತ್ತೆ ಅಡುಗೆನ ಹಬ್ಬಕ್ಕೆ ಇವತ್ತ? ಎಷ್ಟೆಲ್ಲ ಹೇಳರ್ಲಿ, ಒಂದಿಷ್ಟು ರಾಗಿ ಸಾಗನೂ ಅಕ್ಕಿ ಸಾಗನು ಮಾಡ್ಕೊ. ಒಂದೇ ಒಂದಿಷ್ಟು ಅವರೆಕಾಳು ಹಾಕ್ಬಿಟ್ಟು ಒಂದೇ ಒಂದಿಷ್ಟು ಮಸಾಲೆ ಹಾಕ್ಬಿಟ್ಟು ಎಕ್ ಅವರೆಕಾಳು ಸಾರು ಮಾಡಿ, ಸಾಗೆ ಹೊತ್ತು ಸಾಕು. ಒಂಚೂರು ಬೆಲ್ಲನೂ ಕೊಡತ್ತೆ, ಕಾಯಲ್ಲಿ ಮಾಡ್ಕೊತೀನಿ ಕಣ. ಅವ್ವ ಸಾರು ಮಾಡಿ ತಿರ್ ಕಾಯಲ್ಲಿ ಬೇರೆ ಮಾಡಾರೆ. ಅಲ್ಲ ಕಣತ್ತೆ, ಸಾವ್ಗೆಗೆ ಅಕ್ಕಿ ಸಾವ್ಗೆಗೆ ಚೆನ್ನಾಗಿರ್ತದೆ ಅಂತ. ತೊಳೆದ್ ಬಿಡ್ತೀರಿ ಮನೆನ ನೀವು, ಅಂತಿಂತಾರಲ್ಲ ನೀವು, ತೊಳೆದ್ ಬಿಡ್ತೀರಿ ಕಣವ, ನೀರ ಊದಿ ನನ್ನ ಮನೆನ. ಒಂಚೂರು ಕಾಯಲ್ಲಿ ಮಾಡ್ಕೊಂಡ್ರೆ ಏನ್ ಸೌದಾಗಲ್ಲ ಕೊಡು.
ಹಾ, ಮರ ತಗೋ ಬಾ, ಕೊಡ್ತೀನಿ. ಒಂದಿಷ್ಟು ಬೆಲ್ಲ, ಒಂದಿಷ್ಟು ಒಂದು ನಾಲ್ಕಾಣಿ ಅಗ್ಲ ಕಾಯಿ, ಒಂದು ಚಕ್ಕೆ, ಒಂದು ಲವಂಗ, ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಎಲ್ಲಾನು ಕೊಡ್ತೀನಿ ಕಣ. ಬಾ, ಅದೇನು ಮಾಡಿವಿ ಚೆನ್ನಾಗಿ ಮಾಡು ಸಾರ. ಅವರೆಕಾಳು ಇಲ್ಲಿ ಇಸಿ ಕೊಟ್ಟ ನಾನು ಕುತ್ಕೊಂಡು. ಒಂದೇ ಒಂದಿಷ್ಟು ಗೆಣಸುವೆ, ಒಂದಿಷ್ಟು ಅವರೆಕಾಳು ಕೊಡ್ತೀನಿ. ಮೂರೇ ಮೂರು ಕಡಲೆಕಾಯಿನವೇ ಬೇಸು ಬೇಯಿಸ್ದಂಗೆ ಎಲ್ಲಾನು ತಿನ್ಕೋಬೇಡ. ಎಲ್ಲಾರ್ಗು ಮನೆ ಜನಕ್ಕೆ ಒಂಚೂರು ಕೊಡಬೇಕು, ಸರಿನೇ? ಆಮೇಲೆ ಒಂದಿಷ್ಟು ಅಷ್ಟಾಗ್ಲ ಕೊಬ್ಬರಿನೂ, ಒಂಚೂರು ಬೆಲ್ಲನೂ, ಒಂದಿಷ್ಟು ಎಳ್ಳು ಕೊಡ್ತೀನಿ. ಆಮೇಲೆ ನಾಲ್ಕೇ ನಾಲ್ಕಪ್ಪ ಕಡಲೆ ಬೀಜನೂ ಎಲ್ಲನೂ ಇದು ಮಾಡಿ ಮಡಗು. ಎಳ್ಳು ಬೆಲ್ಲ ಮಾಡಿ ಆ ಫೋಟೋ ತಗ ಮಡಗಿ ಪೂಜೆ ಮಾಡ್ಬಿಟ್ಟು ಎಲ್ಲರಿಗೂ ಒಂಚೂರು ತಿಂದ್ರಾಯ್ತದೆ. ಸರಿ ಕಣತ್ತೆ, ಆಯ್ತು ಕೊಡು, ಎಲ್ಲನೂ ಮಾಡಿ ಮಾಡ್ತೀನಿ. ಇದೆಲ್ಲ ಮಾಡು ಅಂತಿದ್ದಿ, ತಿರ್ಗಾ ಆಚೆ ಕೆಲಸನೂ ಮಾಡು ಅಂತಿದ್ದೀನಿ. ನಾನು ಯಾವ್ಯಾವ್ದು ಮಾಡೋಣ ಕಾಣೆ ಹೋಗತ್ತೆ. ಅಯ್ಯೋ, ಮಾಡ್ಬಾರ್ದು ಕೆಲಸ ಮಾಡ್ತಾಳೆ ಕಣವ ಇವಳು. ನಾವು ನಮ್ಮ ಕಾಲದಲ್ಲಿ ನಮ್ಮ ಅತ್ತೆದ್ರ ಮುಂದೆಲಿ ಮಾತಾಡಕ್ಕೆ ಎದುರ್ಕೋತಿದ್ದು. ತಲೆ ಮ್ಯಾಗ ಸರ್ಗ ಕೆಳ ಕೇಳಿಸ್ತಿಲ್ಲ ನಮ್ಮ ಅತ್ತೆದ್ರ ಮುಂದೆಲಿ. ಕೋಳ್ಗೋಗವಕ್ಕೆ ಎದ್ದಿ ರಾಗಿ ಬೀಸಿ ಹಬ್ಬದ ದಿನ ಅಂತ ಮನೆ ಜನಕ್ಕೆಲ್ಲ ಅಡುಗೆ ಮಾಡ್ಬೇಕಿತ್ತು. ಇರೋದು ನಾಲ್ಕು ಜನಕ್ಕೆ ಅಡುಗೆ ಮಾಡಕ್ಕೆ ನೀನು ಹೇಳ್ತಿದ್ದಿ. ಅಯ್ಯೋ, ನಮ್ಮ ಕಾಲದಲ್ಲಿ ಮನೆ ತುಂಬ ಜನ ಇರೋರು, 60 ಜನ 70 ಜನ, ಅವ್ರಿಗೆಲ್ಲ ಬೇಸಾಕಿದ್ದೀನಿ ನಾನು. ಅಯ್ಯೋ ಹೋಗು, ನಾನು ಹಂಗಾಗ್ಬಿಟ್ಟಿದ್ರೆ ನಿನ್ ತಲಾ ತಕತಿದ್ದೆ, ಪುರ ಸಕಚಿತೆ ಕಟ್ಟೋಗು. ಸರಿ ಆಯ್ತು, ಎಲ್ಲ ಕೊಡತ್ತೆ, ಗೊತ್ತಾಯ್ತದೆ, ಮಾಡ್ಬೇಕು ಕಣ. ಆಮೇಲೆ ದನಿಗೆ ಅದು ಮೇಲೊಸರ ದನಿಂದು ಅದ ಕೊಡ್ತೀನಿ, ಒಗ್ದಾಕು. ಸಂಜೆಗೆ ದನ ಕಿತಾಯ್ಸಕ್ ಹೋಗನಾಗ ಹಾಕೊಂಡು ಹೋಗ್ಬೇಕು ಕಣ. ಆಮೇಲೆ ನಿಮ್ ಮಕ್ಕಳು ಬೆಳೆದ್ರನೂ ಒಂದಲ್ಲೂ ಇದ್ ಮಾಡ್ಕೊ, ಕಟ್ಟು ಹಾರವ, ದನಿ ಹಾಕಾಯ್ತವೆ.
ಅವ್ವ ಅವ್ವ, ನಂಗೆ ಟೇಪ್ ಬೇಕು. ದನಿಗೆ ಕಟ್ತೀವಲ್ಲ ಟೇಪು ಕೊಂಬುಗೆ, ಅದು ನಂಗೆ ಕಟ್ಟಾದ್ಮೇಲೆ ನಂಗೆ ಬೇಕು.
ಈಗ ಎತ್ತದೆ ಏನೇ ನೀನು ಪುಟಿ? ಹಾ, ಒತ್ತಂತೆ ಎದ್ದಿ ಅವನ್ಗೆ ಎಲ್ಲ ಕೆಲಸ ಮಾಡ್ಕೊಡೋಣ ಈಗ ಎದ್ದಾಳೆ, ಒಕ್ತನ ಕಲ್ತ್ಕೊಬೇಡ ನೀನು ಮೈಕೋ.
ಚುಮ್ಮಿರದ್ದಿ, ಚಳಿ ಆಯ್ತದೆ ಕಣ, ಮಂಗಿದೆ.
ಚುಮ್ಮಿರ್ಬೇಕಂತ ಚುಮ್ಮಿರ್ಬೇಕು. ಹಾ ಹೋಗು, ಅಟ್ಟಿ ಬಾಗ ತೊಳ್ದು ಕಸ ಗುಡಿಸ್ಬಿಟ್ಟು ತಪ್ಪೆ ಬುಗಡ ಹಾಕ್ಬಿಟ್ಟು ರಂಗೋಲಿ ಬಿಡೋಗು.
ಹಾ ಸರಿ ಆತು. ನಂಗೆ ಟೇಪ್ ತಚ್ಚು, ಅಪ್ಪನ ಕೈಲಿ ತಂಟೆ ಹೋಯ್ತದಲ್ಲ ದನಿಗೆ ತರಕ್ಕೆ, ತಲೆ ಕಟ್ಕೊಳಕ್ಕೆ ಟೇಪ್ ತರ್ಸು.
ಆಹಾ, ನನ್ನಂಗೆ ತಲೆ ಮೂರು ಕೂದ್ಲಿಲ್ಲ, ಇವಳು ಟೇಪ್ ಇರಬೇಕಂತ ಟೇಪು. ಹೋಗೆ, ಮಾಡೋ ಕೆಲಸ ಇದ್ರೆ ಮಾಡು.
ಈ ನಂದು ಜುಟ್ಟು ಬೆಳೀತದೆ, ನಿನ್ ಟೇಪ್ ತಕೊಡು, ನಂಗೆ ಬೇಕು ಕಣ.
ಹಾ ತರ್ತೀನಿ ಹೋಗು, ದನ ಏನೋ ಕಟ್ಟಾಗ್ತದಲ್ಲ, ನೀನೇ ಮಡಿಕೊಳ್ಳುವಂತೆ. ಎಲ್ಲ ನನ್ನ ವೀಕ್ಷಕರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ಫ್ಯಾಮಿಲಿ ಜೊತೆ ಖುಷಿಯಾಗಿರಿ. Thanks for watching. Please subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. Thanks for watching. ನನ್ನ ಕಡೆ ಕಂಡಪ್ಪ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಗೂ ನಿಮ್ಮ ಕುಟುಂಬಕ್ಕೂ ದೇವರು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ, ದೇವ್ರು ಒಳ್ಳೇದು ಮಾಡಲಿ. ಎಲ್ಲ ತಿಂದು ಒಳ್ಳೆ ಮಾತಾಡ್ರಿ.